ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ರಾಜ್ಯಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ 2025 ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಭೌತವಿಜ್ಞಾನ, ರಸಾಯನ ವಿಜ್ಞಾನದ ಪ್ರಶ್ನೆಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ವಿ. ಸೊ ಈ ವಿಡಿಯೋದಲ್ಲಿ ನಾವು ಭಾಗ ಸಿ ಜೀವವಿಜ್ಞಾನದಲ್ಲಿ ಬರುವ ಪ್ರಶ್ನೆಗಳನ್ನು ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ ಮಕ್ಕಳ. ಸೊ ಮೊದಲನೇದಾಗಿ ಇಲ್ಲಿ ನಮಗೆ MCQ ಪ್ರಶ್ನೆಗಳಿದ್ದಾವೆ. 27ನೇ ಪ್ರಶ್ನೆ, ಮಾನವರಲ್ಲಿ ಯುಗ್ಮಜವು ಗಂಡು ಮಗುವಾಗಿ ಬೆಳೆಯುತ್ತದೆ, ಹಾಗಾದರೆ ಆ ಯುಗ್ಮಜದಲ್ಲಿ ಇರುವುದು ಏನು? ಸೊ ಹಾಗಾಗಿ ಅದರಲ್ಲಿರುವಂಥದ್ದು ಒಂದು ಜೊತೆ XY ಲಿಂಗ ವರ್ಣತಂತುಗಳು. ಸೊ ಯುಗ್ಮಜದಲ್ಲಿ ಒಂದು ಜೊತೆ XY ವರ್ಣತಂತುಗಳಿದ್ದಾಗ ಮಗುವು ಗಂಡು ಮಗುವಾಗಿ ಜನಿಸುತ್ತದೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಬ್ರೆಡ್ ಮೇಲೆ ಬೆಳೆಯುವ ದಾರದಂತಹ ರಚನೆಗಳಿಗೆ ಏನಂತೀವಿ? ಸೊ ಇಲ್ಲಿ ಬೇರುಗಳು, ಹೈಫೆ, ಮೊಗ್ಗುಗಳು, ಎಲೆಗಳು ಇದೆ. ಸೊ ನಾವು ಅದನ್ನ ಐಫೆ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ 12ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಬಿ 29ನೇದು ಸಂಸರ್ಗವನ್ನ ವ್ಯಾಖ್ಯಾನಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಸಂಸರ್ಗ ಅಂತ ಹೇಳಿದ್ರೆ ಒಂದು ನರಕೋಶದ ಆಕ್ಸಾನ್ ತುದಿಯಲ್ಲಿ ವಿದ್ಯುದಾವೇಶ ಆವೇಗವು ರಾಸಾಯನಿಕಗಳನ್ನ ಬಿಡುಗಡೆ ಮಾಡಿ ಇನ್ನೊಂದು ನರಕೋಶದ ಡೆಂಡ್ರೈಟುಗಳಿಗೆ ದಾಟುವ ಮಾರ್ಗವನ್ನೇ ಸಂಸರ್ಗ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ 30ನೇ ಪ್ರಶ್ನೆ, ಈ ಕೆಳಗಿನ ಚಿತ್ರವನ್ನ ಗಮನಿಸಿ, ಯಾವ ಹೃದಯವು ಹೆಚ್ಚು ಆಕ್ಸಿಜನ್ ಯುಕ್ತ ರಕ್ತವನ್ನ ಸಾಗಿಸುತ್ತದೆ? ನಿಮ್ಮ ಉತ್ತರವನ್ನ ಸಮರ್ಥಿಸಿ. ಸೊ ನಮಗೆ ಗೊತ್ತಾಗುವಂಥದ್ದೇನೆಂದ್ರೆ ಸಿನಲ್ಲಿ ಹೃದಯ ಸಿ ಯಾವುದಿದೆಯಲ್ಲ ಮಕ್ಕಳ, ಸಿ ಹೃದಯವು ಹೆಚ್ಚು ಆಕ್ಸಿಜನ್ ಯುಕ್ತ ರಕ್ತವನ್ನ ಸಾಗಿಸ್ತದೆ. ಸೊ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಆಕ್ಸಿಜನ್ ಯುಕ್ತ ರಕ್ತ ಮತ್ತೆ ಆಕ್ಸಿಜನ್ ರಿಕ್ತ ರಕ್ತ ಮಿಶ್ರಣವಾಗದಂತೆ ತಡೆಯಲು ಮತ್ತೆ ದೇಹಕ್ಕೆ ಹೆಚ್ಚಿನ ಪೂರೈಕೆಗೆ ಹೆಚ್ಚು ಸಮರ್ಥವಾಗಿಸಲು ಮತ್ತೆ ದೇಹಕ್ಕೆ ಆಕ್ಸಿಜನ್ ಪೂರೈಕೆಯನ್ನ ಹೆಚ್ಚು ಸಮರ್ಥವಾಗಿಸಲು, ಅದೇ ರೀತಿ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ನಿರಂತರ ಶಕ್ತಿಯನ್ನು ಬಳಸಲು ನಾವು ಇರೋದ್ರಿಂದ ಆಪ್ಷನ್ ಸಿ ನಲ್ಲಿ, ಆ ಚಿತ್ರ ಸಿ ನಲ್ಲಿ ಇರುವಂತಹ ಹೃದಯ ಅದು ಮಾನವರಲ್ಲಿ ಕಂಡು ಬರುವಂಥದ್ದು. ಯಾಕೆಂದ್ರೆ 4 ಕೋಣೆ ಇರುವಂಥದ್ದು ಮಾನವರಲ್ಲಿ. ಸೊ ಮೂರು ಹೃದಯಗಳನ್ನ, ಮೂರು ಭಾಗವನ್ನ ನಾವು ಇದರಲ್ಲಿ ನಾವು ಸರೀಸೃಪಗಳಲ್ಲಿ ನಾವು ಕಾಣ್ತೀವಿ. ಸೊ ಹಾಗಾಗಿ ಇದರಲ್ಲಿರುವಂಥದ್ದು ಎರಡು ಹೃದಯ. ಸೊ ಇದು ಯಾವುದೇ ಭಾಗ, ಎರಡು ಭಾಗಗಳು ಕಂಪ್ಲೀಟ್ ಆಗಿ ಆಗಿಲ್ಲ. ಹಾಗಾಗಿ ನಾವು ಮೀನುಗಳಲ್ಲಿ ಮತ್ತೆ ಕಪ್ಪೆಗಳಲ್ಲಿ ಈ ಭಾಗವನ್ನು ನಾವು ನೋಡ್ಬೋದಾಗುತ್ತೆ. ಹಾಗಾಗಿ ಅದ್ರ ಮೇಲೆ ಈ ಪ್ರಶ್ನೆಯನ್ನ ಕೇಳಿರುವಂಥದ್ದು. ಸೊ ಕಾನ್ಸೆಪ್ಟ್ ಗೊತ್ತಿರಲಿ ಮಕ್ಕಳ. ಸೊ 4 ಹೃದಯದ ಕೊನೆಯ ಈ ಮೂರರಲ್ಲಿ ಈ ಹೃದಯದಲ್ಲಿ ಹೆಚ್ಚು ಆಕ್ಸಿಜನ್ ಯುಕ್ತ ರಕ್ತವನ್ನ ಸಾಗಿಸಲಾಗ್ತದೆ. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ವೈಜ್ಞಾನಿಕ ಕಾರಣವನ್ನ ಕೇಳಿದರೆ, ಮೊದಲನೇ ಪ್ರಶ್ನೆ, ಸಸ್ಯಗಳಿಗೆ ಬೆಳಕಿನ ಕಡೆಗೆ ಬಾಗುವಂತೆ ಕಾಣುತ್ತವೆ ಯಾಕೆ? ಯಾಕೆ ಅಂತ ಹೇಳಿದ್ರೆ ದ್ಯುತಿ ಅನುವರ್ತನೆ. ಸೂರ್ಯಗಳು ಬೆಳಕಿನ ವಿರುದ್ಧ ದಿಕ್ಕಿನಲ್ಲಿ ಆಕ್ಸಿಜನ್ ಆಕ್ಸಿನ್ ಸಂಗ್ರಹವಾಗಿ ಕೋಶ ವಿಭಜನೆಯನ್ನು ಪ್ರಚೋದಿಸ್ತದೆ. ನೆಕ್ಸ್ಟ್ ನಾವು ಮುಟ್ಟಿದರೆ, ಮುನಿ ಸಸ್ಯಗಳನ್ನು ಮುಟ್ಟಿದಾಗ ಅದು ಎಲೆ ಮುದುಡುತ್ತದೆ. ಯಾಕೆ ಅಂತ ಹೇಳಿದ್ರೆ ಸ್ಪರ್ಶಾನುವರ್ತನೆ. ಸೊ ಅದು ಮುಟ್ಟಿದ ತಕ್ಷಣ ಏನಾಗ್ತದೆ, ನೀರಿನ ಪ್ರಮಾಣದ ವ್ಯತ್ಯಾಸದಿಂದಾಗಿ ಎಲೆಗಳು ಮುದುಡುತ್ತವೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಒಬ್ಬ ವ್ಯಕ್ತಿಯ ಮೂತ್ರದಲ್ಲಿ ಹೆಚ್ಚಿನ ಸಕ್ಕರೆ ಮಟ್ಟವನ್ನು ಹೊಂದಿರುವುದು ಪತ್ತೆಯಾಗಿದೆ, ಈ ರೋಗಕ್ಕೆ ಕಾರಣವನ್ನು ವಿಶ್ಲೇಷಿಸಿ. ಸೊ ಮೆದೋಜೀರಕ ಗ್ರಂಥಿಯಿಂದ ಇನ್ಸುಲಿನ್ ಉತ್ಪತ್ತಿ ಕೊರತೆಯಾಗಿರ್ತದೆ, ಹಾಗಾಗಿ ನಮಗೆ ಈ ಒಂದು ಕಾಯಿಲೆ ಕಂಡು ಬರುತ್ತದೆ. ಸೊ ಈ ರೋಗಕ್ಕೆ ಕಾರಣ ಏನಪ್ಪಾ ಅಂದರೆ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸದಿರುವುದು, ಹಾಗಾಗಿ ಈ ಕಾಯಿಲೆ ಕಂಡು ಬರ್ತದೆ. 32ನೇದು ಎ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಸಮಯದಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ. ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಮಕ್ಕಳ. ಫಸ್ಟ್ ಏನಾಗ್ತದೆ, ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ ಆಗ್ತದೆ. ನೆಕ್ಸ್ಟ್ ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವುದು ಮತ್ತು ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಆಗಿ ವಿಭಜಿಸಲ್ಪಡ್ತವೆ. ನೆಕ್ಸ್ಟ್ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡ್ತದೆ. ಸೊ ಇದೆಲ್ಲ ದ್ಯುತಿ ಸಂಶ್ಲೇಷಣೆ ಸಮಯದಲ್ಲಿ ಜರುಗುವ ಘಟನೆಗಳು. ನೆಕ್ಸ್ಟ್ ಬಿ ಪ್ರಶ್ನೆ, ಅನಿಲಗಳು ವಿನಿಮಯಕ್ಕೆ ಸಹಕರಿಸುವ ಸಸ್ಯದ ಭಾಗ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಅದು ಪತ್ರರಂಧ್ರ ಆಗ್ತದೆ. ಪತ್ರರಂಧ್ರದ ಮೂಲಕ ಏನಾಗ್ತದೆ, ಅದು ಅನಿಲವನ್ನು ವಿನಿಮಯ ಮಾಡ್ಕೊಳ್ತದೆ. ಸೊ ಆ ಪ್ರಶ್ನೆಗೆ ನಮಗೆ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, ಸ್ವಪೋಷಣೆ ಮತ್ತೆ ಪರಪೋಷಣೆಗಳ ನಡುವೆ ಇರುವ ವ್ಯತ್ಯಾಸವನ್ನ ಕೇಳಿದ್ದಾರೆ. ಸೊ ಸ್ವಪೋಷಣೆ ಅಂದ್ರೆ ಅದು ಪತ್ರಹರಿತನ್ನ ಹೊಂದಿರ್ತದೆ, ಪರಪೋಷಣೆಯಲ್ಲಿ ಪತ್ರಹರಿತಿರೋದಿಲ್ಲ. ಇವು ತಮ್ಮ ಆಹಾರವನ್ನು ತಾವೇ ತಯಾರಿಸ್ತವೆ, ಇವು ಇತರ ಜೀವಿಗಳ ಮೇಲೆ ಅವಲಂಬಿತವಾಗಿರ್ತವೆ. ಉದಾಹರಣೆಗೆ ಹಸಿರು ಸಸ್ಯಗಳು ಮತ್ತು ಕೆಲವು ಬ್ಯಾಕ್ಟೀರಿಯಾಗಳು, ಇಲ್ಲಿ ಎಲ್ಲ ಪ್ರಾಣಿಗಳು ಮತ್ತು ಸೂಕ್ಷ್ಮ ಜೀವಿಗಳು. ನೆಕ್ಸ್ಟ್ 33ನೇ ಪ್ರಶ್ನೆ, ಮಾನವರಲ್ಲಿ ಗರ್ಭನಿರೋಧಕ ವಿಧಾನವನ್ನು ತಿಳಿಸಿ. ಒಂದು, ಶಿಶ್ನದ ಮೇಲೆ ಕಾಂಡೋಮ್ ಧರಿಸುವುದು ಅಥವಾ ಯೋನಿಯೊಳಗೆ ಚೀಲವನ್ನು ಅಳವಡಿಸುವುದು. ನೆಕ್ಸ್ಟ್ ಮಾತ್ರೆಗಳನ್ನು ಸೇವಿಸುವುದು, ವೆಂಕಿ ಅಥವಾ ಕಾಪರ್ಟಿ ಅಳವಡಿಕೆ. ನೆಕ್ಸ್ಟ್ ಶಸ್ತ್ರಚಿಕಿತ್ಸಾ ವಿಧಾನ. ಸೊ ಇದಿಷ್ಟು ನಿಮಗೆ 2 ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ 14th main ಇಲ್ಲಿ 3 ಅಂಕದ ಪ್ರಶ್ನೆಗಳು. 34th question, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನಗಳಲ್ಲಿ ಯಾವ ವಿಧಾನವು ಜೀವಿಗಳ ಉಳಿಯುವಿಕೆಗೆ ಹೆಚ್ಚು ಸಹಕಾರಿಯಾಗಿದೆ? ನಿಮ್ಮ ಉತ್ತರವನ್ನು ಸಮರ್ಥಿಸಿ. ಸೊ ಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನವು ಜೀವಿಗಳ ಉಳಿಯುವಿಕೆಗೆ ಹೆಚ್ಚು ಸಹಕಾರಿಯಾಗಿದೆ. ಸೊ ಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನದಲ್ಲಿ ಹೆಚ್ಚು ವಿಭಿನ್ನತೆಗಳು, ವೈವಿಧ್ಯತೆಗಳು ಕಂಡುಬರ್ತವೆ ಮತ್ತು ವೈವಿಧ್ಯತೆಯ ಸ್ವರೂಪವನ್ನು ಅವಲಂಬಿಸಿ ವಿವಿಧ ಜೀವಿಗಳು ವಿಭಿನ್ನ ರೀತಿಯ ಅನುಕೂಲಗಳನ್ನು ಹೊಂದಿರ್ತವೆ. ನೆಕ್ಸ್ಟ್ ಜೀವಿಗಳು ತಮ್ಮ ಪರಿಸರದೊಡನೆ ಹೊಂದಿಕೊಳ್ಳುವ ಸಾಧ್ಯತೆಗಳು ಸಹ ಹೆಚ್ಚಿರ್ತದೆ.
ನೆಕ್ಸ್ಟ್ 35ನೇ ಪ್ರಶ್ನೆ, ಎ ಪ್ರಶ್ನೆ, ಮೆಂಡಲರವರು ತಮ್ಮ ಪ್ರಯೋಗಗಳಿಗೆ ಬಟಾಣಿ ಸಸ್ಯವನ್ನು ಏಕೆ ಆರಿಸಿಕೊಂಡ್ರು? ಯಾಕೆ ಅಂತ ಹೇಳಿದ್ರೆ ಈ ಸಸ್ಯದ ಹೂಗಳು ದ್ವಿಲಿಂಗಿಗಳು ಮತ್ತು ಇವು ಸ್ವಕೀಯ ಮತ್ತು ಪರಕೀಯ ಎರಡೂ ಪರಾಗಸ್ಪರ್ಶವನ್ನು ಮಾಡ್ತವೆ ಮತ್ತು ವಿಭಿನ್ನ ಭೌತಿಕ ಗುಣಲಕ್ಷಣಗಳನ್ನು ಗುರುತಿಸಲು ಮತ್ತು ಅಧ್ಯಯನ ಮಾಡಲು ಸುಲಭ. ಅವು ಕಡಿಮೆ ಜೀವಿತಾವಧಿಯನ್ನು ಹೊಂದಿರ್ತವೆ ಮತ್ತು ನಿರ್ವಹಿಸಲು ಸಹ ಸುಲಭವಾಗಿರ್ತವೆ. ನೆಕ್ಸ್ಟ್ ಬಿ ಪ್ರಶ್ನೆ, ಗುಣಗಳು ಪ್ರಬಲ ಮತ್ತು ಅಥವಾ ದುರ್ಬಲ ಎಂದು ಹೇಗೆ ನಿರ್ಧರಿಸುವಿರಿ? ಸೊ ಪ್ರಬಲ ಗುಣಗಳು ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯು ಸಂತತಿಯಲ್ಲಿ ಗೋಚರ ಗುಣವನ್ನು ಹೆಚ್ಚು ಪ್ರದರ್ಶಿಸಿದರೆ ಅದು ಪ್ರಬಲ ಗುಣ. ದುರ್ಬಲ ಗುಣ ಅಂದರೆ ಗುಣದ ಎರಡು ಪ್ರತಿಗಳಲ್ಲಿ ಒಂದು ಪ್ರತಿಯ ಸಂತತಿಯಲ್ಲಿ ಗೋಚರದ ಗುಣವನ್ನು ಕಡಿಮೆ ಪ್ರದರ್ಶಿಸಿದರೆ ಅದನ್ನು ದುರ್ಬಲ ಗುಣ ಅಂತ ಹೇಳಿ ಕರಿತೀವಿ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ದುಂಡನೆಯ ಹಸಿರು ಬೀಜಗಳು ಕ್ಯಾಪಿಟಲ್ ಆರ್ ಸ್ಮಾಲ್ ವೈ ಉತ್ಪತ್ತಿ ಮಾಡುವ ಬಟಾಣಿ ಗಿಡವನ್ನು ಸುಕ್ಕಾದ ಹಳದಿ ಬೀಜಗಳನ್ನು ಉತ್ಪತ್ತಿ ಮಾಡುವ ಬಟಾಣಿ ಗಿಡಗಳೊಂದಿಗೆ ಸಂಕರಣಗೊಳಿಸಲಾಗಿದೆ. F2 ಪೀಳಿಗೆಯಲ್ಲಿ ಉತ್ಪತ್ತಿಯಾಗುವ ಬೀಜಗಳ ಗುಣಗಳನ್ನು ತೋರಿಸುವ ಕೋಷ್ಟಕವನ್ನು ರಚಿಸಿ ವ್ಯಕ್ತ ರೂಪದ ಅನುಪಾತವನ್ನು ಕೇಳಿದ್ದಾರೆ. ಸೊ ಈಗ ಫಸ್ಟ್ F1 ತಗೊಳ್ಳೋಣ. ಸೊ ಇಲ್ಲಿ capital R capital R small y small y ಇದೆ. ಸೊ ಮೊದಲನೇದಾಗಿ ಲಿಂಗಾಣಿಲಿ ಕ್ಯಾಪಿಟಲ್ ಆರ್ ಸ್ಮಾಲ್ ವೈ, ಇಲ್ಲಿ ಸ್ಮಾಲ್ ಆರ್ ಕ್ಯಾಪಿಟಲ್ ವೈ. So ಹಾಗಾಗಿ ನಮಗೆ ಇಲ್ಲಿಗೆ ಬರಬೇಕಾದ್ರೆ ಒಂದು ಕ್ಯಾಪಿಟಲ್ ಆರ್ ಸ್ಮಾಲ್ ವೈ, ಒಂದು ಸ್ಮಾಲ್ ಆರ್ ಕ್ಯಾಪಿಟಲ್ ವೈ ಬರ್ತದೆ. ಹಾಗಾಗಿ ನಮಗೆ ಇಲ್ಲಿ ಬರುವಂಥದ್ದು ದುಂಡಾದ ಹಳದಿ ಬೀಜದ ಸಸ್ಯಗಳು. ಅದೇ F2ಗೆ ಬಂದಾಗ ನಮಗೆ ಇಲ್ಲಿ 4 ಲಿಂಗಾಣುಗಳು ಸಿಗ್ತವೆ. Capital R capital Y, small r small y, capital R small y, capital R small r capital Y. So ಹಾಗಾಗಿ ಇದನ್ನು ತೆಗೆದುಕೊಂಡು ನಾವು ಚಕ್ಕರ್ ಬೋರ್ಡನ್ನು ಈ ರೀತಿ ಬರಿಬೇಕಾಗುತ್ತೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳು. ಸೊ ನಮಗಿಲ್ಲಿ ವ್ಯಕ್ತ ರೂಪದ ನಮೂನೆ ಯಾವುದಪ್ಪ ಅಂದರೆ 9:3:3:1 ಆಗಿರ್ತದೆ. ನೆಕ್ಸ್ಟ್ 36ನೇ ಪ್ರಶ್ನೆ, ಅದರಲ್ಲಿ ಮೊದಲನೇ ಪ್ರಶ್ನೆ, ನಾವು ಕೊಳಗಳು ಅಥವಾ ಕೆರೆಗಳನ್ನು ಸ್ವಚ್ಛಗೊಳಿಸುವುದಿಲ್ಲ, ಆದರೆ ಮತ್ಸ್ಯಾಗಾರವನ್ನು ಸ್ವಚ್ಛಗೊಳಿಸಬೇಕಾಗ್ತದೆ ಏಕೆ? ಯಾಕೆ ಅಂತ ಹೇಳಿದ್ರೆ ಕೊಳಗಳು ಅಥವಾ ಕೆರೆಗಳು ನೈಸರ್ಗಿಕ ಪರಿಸರ ವ್ಯವಸ್ಥೆಯನ್ನು ಹೊಂದಿರ್ತವೆ, ಆದರೆ ಮತ್ಸ್ಯಾಗಾರ ಮಾನವ ನಿರ್ಮಿತ ಪರಿಸರ ವ್ಯವಸ್ಥೆ ಆಗಿರ್ತದೆ. ಹಾಗಾಗಿ ಅದನ್ನು ಆಗಾಗ ತೊಳಿತಾ ಇರಬೇಕು. ಎರಡನೇ ಪ್ರಶ್ನೆ, ದೈನಂದಿನ ಜೀವನದ ಯಾವುದಾದರೂ 4 ಪರಿಸರ ಸ್ನೇಹಿ ಚಟುವಟಿಕೆಗಳನ್ನು ಸೂಚಿಸಿ. ಸೊ ಒಂದು ಹಸಿ ಕಸ ಮತ್ತು ಒಣಕಸವನ್ನು ವಿಂಗಡಿಸುವಂತಹದ್ದು, ಹಸಿ ಕಸವನ್ನು ಗೊಬ್ಬರವಾಗಿ ಮರುಬಳಕೆ ಮಾಡುವುದು, ಬಳಸಿ ಬಿಸಾಡುವ ವಸ್ತುಗಳ ಬಳಕೆಯನ್ನು ಕಡಿಮೆ ಮಾಡುವುದು, ಜೈವಿಕ ವಿಘಟನೀಯವಲ್ಲದ ವಸ್ತುಗಳ ಬಳಕೆಯನ್ನು ತ್ಯಜಿಸುವುದು. ಸೊ ಇದಿಷ್ಟು ನಿಮಗೆ ಇಲ್ಲಿ 3 ಅಂಕದ ಪ್ರಶ್ನೆಗಳಾಗ್ತದೆ. ನೆಕ್ಸ್ಟ್ ಮೇನಲ್ಲಿ ಒಂದು 4 ಪ್ರಶ್ನೆಗೆ 4 ಅಂಕದ ಪ್ರಶ್ನೆ ಇದೆ. ಮಾನವನ ಮಿದುಳಿನ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ಅನುಮಸ್ತಿಷ್ಕ ಮತ್ತು ಹೈಪೋಥಲಮಸ್. ಸೊ ಇದನ್ನ ಅನುಮಸ್ತಿಷ್ಕ ಅಂತ ಹೈಪೋಥಲಮಸ್ ಅಂತೀವಿ. ಸೊ ಇದನ್ನು ನಾವು ಅನುಮಸ್ತಿಷ್ಕ ಅಂತ ಹೇಳಿ ಕರೆಯುವಂಥದ್ದು. ಸೊ ಭಾಗಗಳಿಗೆ ಅರ್ಧ ಅರ್ಧ ಅಂಕ ಇರ್ತದೆ ಮಕ್ಕಳು. ಸೊ ಮಕ್ಕಳ ಚಿತ್ರವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನಿಮಗೆ.
ನೆಕ್ಸ್ಟು 38ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇಲ್ಲಿ 5 ಅಂಕಕ್ಕೆ ಒಂದು ಪ್ರಶ್ನೆ ಇದೆ. ಎ ಪ್ರಶ್ನೆ, ಸಸ್ಯಗಳಲ್ಲಿ ನೀರು ಆಹಾರ ಸಾಗಾಣಿಕೆಗಳ ನಡುವಣ ವ್ಯತ್ಯಾಸ. ಸೊ ನೀರು ಮೇಲ್ಮುಖವಾಗಿ ಚಲಿಸ್ತದೆ ಮಕ್ಕಳ, ಆಹಾರ ಮೇಲ್ಮುಖ ಮತ್ತು ಕೆಳಮುಖ ಎರಡು ದ್ವಿಮುಖವಾಗಿ ಚಲಿಸ್ತದೆ. ಇದು ಬಾಷ್ಪ ವಿಸರ್ಜನೆಯ ಕಾರಣದಿಂದ ಬೇರುಗಳ ಹೀರಿಕೆ ಉಂಟಾಗಿ ಸಾಗಾಣಿಕೆ ಆಗ್ತದೆ. ಇದು ಎಲೆಗಳ ದ್ಯುತಿ ಸಂಶ್ಲೇಷಣೆ ನಡೆದು ವಿಸರಣ ಕಾರಣದಿಂದ ಸಾಗಾಣಿಕೆ ಉಂಟಾಗ್ತದೆ. ಇಲ್ಲಿ ಭೌತ ಬಲದಿಂದ ಸಾಗಾಣಿಕೆ ನಡೀತದೆ, ಝೈಲಮ್ ಮೂಲಕ ನಡೀತದೆ. ಸೊ ಇಲ್ಲಿ ಶಕ್ತಿಯ ಬಳಕೆ ಮಾಡಿಕೊಂಡು ಸಾಗಾಣಿಕೆ ನಡೀತದೆ, ಇದು ಫ್ಲೋಯಂ ಮೂಲಕ ನಡೀತದೆ. ಇದರಲ್ಲಿ ಇನ್ನೊಂದು ಬಿ ಪ್ರಶ್ನೆ ಇದೆ ಮಕ್ಕಳ, ದೇಹದಲ್ಲಿ ಕೊಬ್ಬಿನ ಜೀರ್ಣಕ್ರಿಯೆ ಹೇಗೆ ನಡೆಯುತ್ತದೆ? ಈ ಪ್ರಕ್ರಿಯೆಯು ಎಲ್ಲಿ ಸಂಭವಿಸ್ತದೆ? ಸೊ ಇದು ಯಕೃತ್ತಿನಿಂದ ಸ್ರವಿಕೆಯಾಗುವ ಪಿತ್ತರಸವು ಕೊಬ್ಬನ್ನ ಪ್ರತ್ಯಾಮ್ಲೀಯವಾಗಿಸ್ತದೆ ಮತ್ತು ಕೊಬ್ಬನ್ನು ವಿಭಜಿಸಿ ಎಮಲ್ಸೀಕರಣ ಮಾಡ್ತದೆ. ಸೊ ಮೆದೋಜೀರಕ ರಸದಲ್ಲಿರುವಂತಹ ಲೈಪೇಸ್ ಕಿಣ್ವವು ಎಮಲ್ಸೀಕರಣಗೊಂಡ ಕೊಬ್ಬನ್ನು ವಿಭಜಿಸ್ತದೆ. ಸಣ್ಣ ಕರುಳಿನಿಂದ ಸ್ರವಿಕೆಯಾಗುವ ಕಿಣ್ವಗಳು ಕೊಬ್ಬಿನ ಆಮ್ಲ ಮತ್ತು ಗ್ಲಿಸರಾಲ್ ಆಗಿ ಪರಿವರ್ತಿಸ್ತದೆ ಮತ್ತು ಈ ಪ್ರಕ್ರಿಯೆಯು ಸಣ್ಣ ಕರುಳಿನಲ್ಲಿ ನಡೀತದೆ. ಸಿ ಪ್ರಶ್ನೆ, ಮಾನವರಲ್ಲಿ ಉತ್ಪತ್ತಿಯಾಗುವ ಮೂತ್ರದ ಪ್ರಮಾಣವನ್ನು ಹೇಗೆ ನಿಯಂತ್ರಿಸಲಾಗ್ತದೆ? ಸೊ ಯಾವ ರೀತಿ ಅಂತ ಹೇಳಿದರೆ ದೇಹದಲ್ಲಿನ ನೀರು ಮತ್ತು ಕರಗಿದ ತ್ಯಾಜ್ಯದ ಪ್ರಮಾಣದಿಂದ ಹಾಗೂ ಹಾರ್ಮೋನುಗಳು ಮತ್ತು ರಕ್ತದ ಪ್ರಮಾಣದಿಂದ ನಿಯಂತ್ರಿಸಲ್ಪಡ್ತದೆ. ಸೊ ಇದಿಷ್ಟು ಸಂಪೂರ್ಣ ಈ ಪ್ರಶ್ನೆ ಪತ್ರಿಕೆ ಉತ್ತರ ಆಗಿರ್ತದೆ ಮಕ್ಕಳ. ಸೊ ನಾನು ಭಾಗ ಒಂದರಲ್ಲಿ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಎರಡನ್ನೂ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದರಲ್ಲಿ ಬಯಾಲಜಿ ಪಾರ್ಟನ್ನು ಕಂಪ್ಲೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಕೊಟ್ಟಿದ್ದೀನಿ ಮಕ್ಕಳ. ಸೊ ಈ ಮಾಡೆಲ್ ಕ್ವಶನ್ ಪೇಪರನ್ನು ರೆಫರ್ ಮಾಡಿ. ನಿಮ್ಮ 4 ಬೋರ್ಡಿಂದ ಬಿಟ್ಟಿರೋ ಕ್ವಶನ್ ಪೇಪರ್ಸು ಮತ್ತು ನಾವೊಂದಷ್ಟು ಮಾಡೆಲ್ ಕ್ವಶನ್ ಪೇಪರ್ಸ್ ಮಾಡಿದ್ದೀವಿ, ಎಲ್ಲನೂ ಪ್ರಿಪೇರ್ ಆಗಿ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.